ಪರಮೇಶ್ವರ, ಇವನು ಬದುಕ್ಬೇಕು. ಇವನಿಗಿರೋ ಫಾಲೋವರ್ಸ್ಗೋಸ್ಕರನಾರು ಬದುಕ್ಬೇಕು. ಹೊಸ ಹೊಸ ವಿಡಿಯೋಗಳನ್ನ ಮಾಡ್ಬೇಕು. ಮಂದಿನ ನಗ್ಸೋಕಾದ್ರೂ ಬದುಕ್ಬೇಕು. ನನ್ನ ಬಾಲುಬಲಿ ಬದುಕ್ಬೇಕು. ಬಾಲುಬಲಿ ನೀರಾಗ ಬೆಕ್ಕ ಎದ್ದಿ ತೆಗ್ದಂಗಾಗಿಯಲ್ಲೋ ಬಾಲುಬಲಿ.
ಓ ಬೇಡ. ಹ್ಮ್ Hello, excuse me my dear wife, ನಿನಗೊಂದು ಸರ್ಪ್ರೈಸ್ ಐತಿ.
ಯಾವ್ದರ ಬ್ಯಾರೆ ಸೆಟಪ್ ಮಾಡ್ಕೊಂಡಿರೇನು?
ಹೇ, ಶಟಪ್ ಅಲ್ಲ ಇದು. ಒಂದು ಹೊಳ್ಯಾಗ ಒಂದ್ ಕೈ ಬಂದ ಈ ಮಗುನ್ ಕೊಟ್ಟು ಹೋತು. ಇದನ್ನ ನಾವ ಸಾಕುನಂತೆ, ಹುಲಿ ಹುಲಿಗತ್ಲೆ ಬೆಳೆಸೋನಂತೆ.
ಇದೇನು ಮಾಸ್ಕ್?
ಮಾಸ್ಕ ಎಲ್ಲೈತಿ?
ಈ ಕಡೆ.
ಏ, ಇದು ನನ್ನ ಕನಸಿನ ರಾಣಿ ಮಾಸ್ಕ್ ಇದು.
ಏ, ಅದು ಗಂಡಸರ್ದೈತದ.
ಏ, ಗಣಸದ ಇರ್ತೈತ. ಹುಬ್ಬು ನೋಡ್ಲಾ, ಐಬ್ರೋ ಆಗ್ಯಾವ, ಕಣ್ಣು ನೋಡ್ ಸಣ್ಣ ಸಣ್ಣ, ಸೊಂಡಿ ಡಾನ್ ಮೆಣಸಿಗೈತಿ ಮೂಗ. ನನ್ನ ಸಲ ಹುಡ್ಕಾಡ್ಕೋತ ಬಂದಾಳ.
ಏಯ್ ಮಕ್ಕಳು ಅಂದ್ರ ಮನ್ಯಾಗ ಮಕ್ಕಳು, ಅಲ್ಲಿ ನೋಡಲ್ಲ ಯಾರು ಬರಾಕತ್ತಾರ.
ಏ ನಿಮ್ಮ ಅವ್ವ ಹೊಯ್ಕೊಳಕ್ತಾರ ಬಾರೋ.
ಏ ಯಾರು ಹೊಯ್ಕೋಲಿ ಬಡ್ಕೋಲಿ, ನನ್ನ ಕನಸಿನ ರಾಣಿ ಸಿಗ್ನಲ್ ಕೊಟ್ಟಾಳ. ನಾ ಮ್ಯಾಲ ಗುಡ್ಡ ಏರಿ ಹೋಗಿ ಆಕಿನ ಲಗ್ನ ಆಗೇ ಬರ್ತೀನಿ. Bye bye, side please.
ಏ ನನ್ ಮಾತ್ ಕೇಳಿಲ್ಲ.
ಏ ಅವ್ರ ಅವಂದ ಮಾತು ಕೇಳಂಗಿಲ್ಲ ಅವ, ನಮ್ಮ ಮಾತು ಹೆಂಗ್ ಕೇಳ್ತಾನ? ನಡಿ ಚಾ ಕುಡ್ಯಾಕ.
ಯಾಕ ತೇಕ್ ಐತನ?
ಯಾಕೆ ನಿಮ್ಗೆ ಹತ್ತಿಲ್ಲೇನ?
ಹತ್ತೈತೆ, ಇನ್ನ ಎಷ್ಟ್ ದೂರ ಓಡ್ತಿ ಓಡ, ಬಿಡಂಗಿಲ್ಲ.
ಹಂಗಾದ್ರ ನೀವು ಯಾರು ಇವತ್ತು ಜೀವಂತ ಮನೆಗೆ ಹೋಗೋದಿಲ್ಲ.
ಇಟದಿ ಎಟ್ ಮಾತಾಡ್ತಿ, ಒಂದ ತಲೆ ಹಾಕಿರ್ಸರ ಸತ್ತ ಹೊಕ್ಕಿನಿ.
ಇದನ್ನೇನು ಆಟ ಆಡಕ್ ತಗೊಂಬಂದಿನ? ನಿನ್ ಕಣ್ಣಾಗ ಚುಚ್ಚಿ ಕೊಂದೇ ಬಿಡ್ತೀನಿ ನಿಮ್ಮನ್ನ.
ಹಂಗ್ಯಾಂಗ ಅವ್ ನಾಲ್ಕ ಅದಾವ, ನಮ್ ಕಣ್ಣು ಆರು ಅದಾವ.
ಹ್ಮ್ ಮೊದಲಿದು ನಿನ್ ಕಣ್ಣಾಗ ಚುಚ್ಚಿ ಕೊಂದು ಆಮೇಲೆ ಇವ್ರಿಬ್ಬರನ್ನ ಕೊಂದು ಬಿಡ್ತೀನಿ.
ಯಾರಿಗ ಯಾರು ಕೊಲ್ತಾರ ನೋಡಿ ಬಿಡ್ನು.
ಹಚ್ಚುತ್ತೇನೆ ನಿನ್ನ ಕೈಗೆ ಮದರಂಗಿ, ಕೆಂಪ ಕೆಂಪ ಗುಂಡ ಗುಂಡ ಮದರಂಗಿ, ಕುಟ್ರಿ ಅಟ್ಲೆ ಹಚ್ಚಿ ನಾನು ಮದರಂಗಿ. ಎಸ್, ಶಾದಿ ಮುಬಾರಕು.
ಯಾವ ಮಂಗ್ಯನ್ ಮಗ ಹಚ್ಚಿದೋ? ಒಂದೇ ಕೈಗೆ ಹಚ್ಚಿ ಹೋಗಿ ಅಲ್ಲೋ. ನಮ್ಮ ಅಪ್ಪನ ಮುಂದೆ ಏನು ಹೊಯ್ಕೊಳ್ಳಿ ಈಗ ನಾ?
ಮಾಸ್ಕ್ ಎಲ್ಲೈತ್ವಾ ನಿಂದ?
ಅಪ್ಪ ಅದು ಮೊನ್ನೆ ಜಲಪಾತದಾಗ ಬಿದ್ದಿದ್ದು ಇನ್ನೂ ಸಿಕ್ಕಿಲ್ಲ.
ಒಂದ್ ಮಾಸ್ಕ್ ನೆಟ್ಗೆ ಇಟ್ಕೊಳಕ್ ಬರಲ್ಲ ನಿನಗ? ನನ್ ಕೂಡ ಗುರಿ ಹೆಂಗ್ ಮುಡ್ತೀನಿ? ಈಗ ಮಾಸ್ಕ್ ಕಳ್ದಿ, ನಾಳೆ ನಾನು ಒಬ್ರು ಕಳ್ದಂದ್ರ?
ಅಪ್ಪ ಇನ್ನೊಂದ್ಸಲ ಇಂಥ ತಪ್ಪಾಗಂಗಿಲ್ಲ, ಸಾರಿ.
ಆಯ್ತಾಯ್ತು, ಕೆಲಸ ಎಲ್ಲಿಗೆ ಬತ್ತ?
ಹೋಗಿದ್ ಕೆಲ್ಸ ಸಕ್ಸಸ್ ಆಯ್ತಪ್ಪ. ಒಂದ್ ಸುರಂಗ ಮಾರ್ಗ ಕಂಡಿಡ್ದೀನಿ. ಹಂದಿ ಮರಿಗತೆ ನಾವ್ ಹೋಗೋದಷ್ಟೇ ಬಾಕಿ ಐತಿ.
ಚಲೋ ಕೆಲಸ ಮಾಡಿದಿವ, ನಮ್ ಕನಸು ನನಸಾಗ್ತೈತಿ. ಆ ಸಾಯಿಷ್ಮತಿ ರಾಜ್ಯಕ್ಕೆ ಹೋಗಿ ಆ ಬುಲ್ಲಾಳನ ಸಂಹಾರ ಮಾಡಿ ನನ್ನ ತಂಗಿ ಹಾವರಾಣಿಯನ್ನ ಯಾರು ಕರ್ಕೊಂಬರ್ತೀರಿ?
ಅಪ್ಪ ಇವ್ರ್ಯಾರು ಬೇಡ, ಇಲ್ಲೇ ನಿನ್ ಕೈ ಒತ್ತಕ್ಕೆ ಅಳ್ತಾರ ಇವ್ರು. ನಾ ಹೋಗ್ತೀನಿ.
ಶಬಾಷ್ ಮಗಳೇ ಶಬಾಷ್. ಗಂಡ ಯಾಕೆ ಹುಟ್ಟಿಲ್ಲ, ಹೆಣ್ಣು ಯಾಕೆ ಹುಟ್ಟೈತೆ ಅಂತ ಹೇಳಿ ಹಳಾಡ್ಸಾತೀನಿ. ನೀನ್ ಒಬ್ಬಳೇ ಹತ್ತು ಮಂದಿ ಗಣಮಕ್ಕಳಿಗೆ ಸಮಾನ. ಹೆಮ್ಮೆ ಐತ್ವಾ ನನಗ. ಕೈ ಮುಂದ್ ಮಾಡುವ, ಈ ಕಡ್ಗ ಹಾಕ್ತೀನಿ. ಏನದು ಬಳ್ಳ ಹತ್ರ ಕೆಂಪ್ ಕೆಂಪ? ಕೈ ಓಪನ್ ಮಾಡುವ. ಹಾ, ಏನಿದೆ ಕೈಗೆ ಮದರಂಗಿ? ಯಾರ ಹಚ್ಚಾರ?
ಅಪ್ಪ ನಂಗೆ ಗೊತ್ತಿಲ್ಲಪ್ಪ, ಇದು ಹೆಂಗ್ ಬಂದದಂತ ನಂಗೆ ಗೊತ್ತಿಲ್ಲ.
ನಿನ್ನ ಕೈಗೆ ಬಂದೈತಿಲ್ಲ, ಏನ್ ನನ್ನ ಕೈಗೆ ಬಂದೈತೋ?
ನಾ ಅಲ್ಲಿ ಕಲ್ ಮೇಲ್ ಮಕ್ಕೊಂಡಾಗ ಯಾರೋ ಹಚ್ಚೋಗ್ಯಾರಪ್ಪ.
ಅದಕ್ಕ ಅಲ್ಲಿ ಎತ್ಕೊಂಬರ್ಬೇಕಿಲ್ಲ, ನನ್ನ ತಲ್ಯಾಗ ಹಾಕ್ತಿದ್ದಿ.
ಯಾಕಪ್ಪ ಹಿಂಗ್ ಮಾತಾಡ್ಲತ್ತಿ?
ಮಾತಾಡ್ಲಾರ್ದೆ ಏನ್ ನಿನ್ ಮುಂದೆ ನಿಂತು ಹೊಯ್ಕೊಲ್ಲೇನು? ಒಂದ್ ಸ್ವಲ್ಪ ಗುರಿ ಕಡೆ ಗಮನ ಐತಿ ನಿನಗ? ನಾವ್ ಎದಕ್ ಬಂದೀವಿ, ಏನ್ ಮಾಡಾತೀವಿ ಕಬರಿಲ್ಲ.
ಅಪ್ಪ ನಾ ನಿನ್ ಮಗಳಿದ್ದೀನಿ, ಯಾವತ್ತೂ ತಪ್ಪು ಮಾಡಂಗಿಲ್ಲ, ನನ್ನ ನಂಬು.
ಆತಾತ್, ಏನಾರ ಮಾಡಿ ಹೊಯ್ಕೋತೋಗ್ರಿ. ಕೈ ತಾಯಿಲ್, ಗೆಟ್ ಔಟ್.
ಗಿಡಿ ಗಿಡಿ ಗಿ.
ಯಾರ್ನಿ?
ನಾ ಯಾರಕ್ಕಿರ್ಲಿ, ನೀ ಅವಂತಿಕಾಲ?
ನನ್ನ ಹೆಸರು ನಿಂಗೆ ಹೆಂಗ್ ಗೊತ್ತಾ?
ನಿನ್ನ ಹೆಸರಲ್ಲ, ನಾ ಪೂರ ಹಿಸ್ಟ್ರಿ ಗೊತ್ತ ನನಗೆ ನಿಂದ.
ಎದಕ್ ಬಂದೀನಿ ಇಲ್ಲಿ?
ನಿನಗೆ ಲವ್ ಮಾಡಕ್.
ಹಾ,
ಹಾಂ, I am in love with you. Oh oh, ಹೊಳ್ಳಿ ವಾಪಸ್ ನೀನು ಕುಣ್ಸ್ಕೊಂಡು ಸೊಂಡಿ ಪಂಡಿ ಬಾತಿತ್ತು. Avantika, yo Avantika, just listen to me. Avantika, ಪೆಟ್ಟಾತತಿ. I love you Avantika. ಬೋ ಹಾಂ Avantika, I love you.
ಅದು ನಿಂಗೆ ಎಲ್ಲಿ ಸಿಕ್ತು?
ಇದು ಅಲ್ಲಿ ತಳಗ್ ಸಿಕ್ತು.
ನೀನ್ ಕೆಳಗಿಂದ ಬಂದಿರೋದಾ?
ಹೌದು, ನಾನು down to earth. Check this.
ನನ್ನ ಸಲುವಾಗಿ ಅಷ್ಟು ಕಷ್ಟಪಟ್ಟು ಬಂದ.